ಅಮಾಯಕರು ಪಾಪ ಎಷ್ಟೋ ತುಂಬಾ ಸಾಲ ಸೂಲ ಮಾಡಿ ಒಡವೆ ವಸ್ತ್ರ ಇಟ್ಬಿಟ್ಟು ತಂದು ಮನೆ ಕಟ್ಕೊಂಡವ್ರೆ. ಅವ್ರು ನೋಡಿದ್ರೆ ಹೊಟ್ಟೆ ಉರಿತದೆ. ಇವತ್ತು ಅವ್ರ ಪರಿಸ್ಥಿತಿಗಳು ಏನಾಗ್ಬೇಕೆಲ್ಲ, ಎಲ್ಲೋ ಎಲ್ಲೋ ಹೋಗ್ತಾರೆ, ಗಂಡ ಇಲ್ಲ, ಮನೆ ಇಲ್ಲ, ಮಕ್ಳಿಲ್ಲ, ಅವರೆಲ್ಲ ಅವ್ರ ಪರಿಸ್ಥಿತಿ ಅರ್ಥ ಮಾಡ್ಕೋಬೇಕಲ್ವಾ? ನಮ್ಮ ಡಿ ಸಿ ಆಗ್ಲಿ ತಹಸೀಲ್ದಾರ್ ಆಗ್ಲಿ ಅವರೆಲ್ಲ ಎಲ್ಲೋ ಒಕ್ಕಲೆಬ್ಬಿಸ್ತಾರೆ, ಇವರೆಲ್ಲ ಎಲ್ಲೋ ಹೋಗ್ತಾರೆ, ಏನ್ ಮಾಡ್ತಾರೆ, ಯಾರು ಅವ್ರಿಗೆ ಏನ್ ಹಾಕೋರು? ಮನೆ ಇಲ್ಲ ಅಂದ್ರೆ ಏನಿಲ್ಲ ಅಂತ ಆ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಸುಮ್ಮನೆ ಬಂದು ಎಬ್ಬಿಸೋದು, ದುಡ್ಡು ಎಬ್ಬಿಸೋದು, ಏನ್ ಕೆಲಸ ಗೊತ್ತಿಲ್ಲ. ದಯವಿಟ್ಟು
ಕೊಡ್ತೀರಾ ಅಂದ್ರೆ ಕಣ್ಣ ನೀರು ಹಾಕೊಂಡು ಊಟ ಮಾಡಿಲ್ಲ. ಎಲ್ಲಾರು ಸುಮಾರು ಇಪ್ಪತ್ತೈದು ಲಕ್ಷ ಐವತ್ತು ಲಕ್ಷ ಬಿಲ್ಡಿಂಗ್ ಎಲ್ಲ ಬಂಡವಾಳ ಹಾಕ್ಬಿಟ್ಟವ್ರು, ಇಟ್ಕೆ ಇಲ್ಲ ಒಳ್ಳೊಳ್ಳೆ ಮನೆ ಕಟ್ಟು ಆ ಥರ ಮಾಡಿರೋ ವಿಚಾರದಲ್ಲಿ ಈಗ ಬಂದು ಮನೆ ಹೊಡಿತೀವಿ ಅಂತ ಬಂದ್ರೆ ಇದು ಯಾವ ಇದು ಅಂತ ಹೇಳಕ್ ಇಷ್ಟಪಡ್ತೀನಿ. ದಯವಿಟ್ಟು ಹೇಳ್ತೀನಿ, ಇವತ್ತೇ ನೀವೇನಿದ್ದು ಸಹಿತ ಏನು ಗುಂಟೋಪಿಲ್ಲಿ ಎಂತೆಂಥೋ ಸರ್ಕಾರಿ ಜಮೀನೇ ನೀವು ಕುಡ್ದು ನೀರು ಕುಡ್ದಿದ್ದೀರಿ. ನಮಗೆ ಇದಿಷ್ಟ ಹೇಳ್ಬೇಕು. ಈಗ ಇರ್ತಕ್ಕಂಥ ಡೀಮ್ ಫಾರೆಸ್ಟು ಡೀಮ್ ಫಾರೆಸ್ಟ್ ಆಗಲಿ, ಇವತ್ತು ಸೋಷಿಯಲ್ ಫಾರೆಸ್ಟ್ ಆಗಲಿ, ಸುಮಾರು ಉಲ್ಬನಿ ಖರಾಬ್ ಎಲ್ಲರೂ ಖಾತೆ ಮಾಡಿಕೊಟ್ಟಿದ್ದೀರಾ, ಖಾತೆ ಮಾಡಿಸ್ಕೊಂಡಿದ್ದೀರಾ, ದುಡ್ಡು ಕೊಟ್ಟು ತೊಗೊಂಡಿದ್ದೀರಿ, ನೀರು ಕೊಟ್ಟಿದ್ದೀರಿ, ಇದು ಕಟ್ಟಿದ್ದೀರಿ, ದುಡ್ಡು ಕಟ್ಸ್ಕೊಂಡಿದ್ದೀರಿ, ಟ್ಯಾಕ್ಸ್ ಕಟ್ಸ್ಕೊಂಡಿದ್ದೀರಿ. ಇಷ್ಟು ಗಂಟೆ ಇಷ್ಟು ಗಂಟೆ ಎಲ್ಲೋ ಇದು ನೀವು ಯಾಕೆ ಕೇಳಲಿಲ್ಲ? ಇಲ್ಲ ಗೌರ್ಮೆಂಟ್ ಜಾಗ ನಾವು ಖಾತೆ ಮಾಡಲ್ಲ, ಈ ಟ್ಯಾಕ್ಸ್ ಕಟ್ಸ್ಕೊಳ್ಳಲ್ಲ ನಾವು ಅಂತೇಳಿ ಇಷ್ಟು ಗಂಟೆ ಟ್ಯಾಕ್ಸ್ ಕಟ್ಸ್ಕೊಂಡಿದ್ದೀರಾ, ನೀರು ಕೊಟ್ಟಿದ್ದೀರಾ, ಲೈಟ್ ಕೊಟ್ಟಿದ್ದೀರಾ, ಎಲ್ಲನೂ ಅನುಕೂಲ ಮಾಡಿಕೊಡಿ, ರೋಡ್ ಮಾಡಿದಿರಾ, ಚರಂಡಿ ಮಾಡಿದ್ದೀರಾ, ಮನೆ ಮನೆ ಕೊಳಾಯಿ ಕೊಟ್ಟಿದ್ದೀರಾ, ಜಲ್ ಜೀವನ್ ಕೊಟ್ಟಿದ್ದೀರಾ. ಈ ಕಾಡ ಗುಂಟೋಪು ಅಂತ ಬರಿಬೇಕಾಯ್ತು, ತಾವು ಯಾಕೆ ಬರ್ದಿಲ್ಲ ಅಂತ ಗೊತ್ತಿಲ್ಲ. ಪಿ ಡಿ ಒಗಳಿಗಾಗ್ಲಿ ಇವಾಗಲೇ ಕೇಳಕ್ಕೆ ಇಷ್ಟಪಡ್ತೀನಿ. ಯಾಕೆ ಇಷ್ಟು ಗಂಟೆ ಇಷ್ಟು ವರ್ಷ ಮುನ್ನೂರು ವರ್ಷ ನಾವು ವಾಸ ಮಾಡ್ತಿದ್ದೋ, ಮುನ್ನೂರು ವರ್ಷದ ತಾವೆಲ್ಲೋಗಿರಿ ಡಿ ಸಿಗಳು, ಎ ಸಿಗಳು, ತಹಸೀಲ್ದಾರ್ಗಳು ಯಾಕೆ ಅವತ್ತು ಲೆಟರ್ ಕೊಡಲಿಲ್ಲ? ಆಯ್ತು, ನಾನು ಅಧಿಕಾರದಲ್ಲಿದ್ದೆ, ಒಬ್ಬ ಶಾಸಕರೇ ನಿಮ್ಮೂರು ಹಿಂಗೆ ಗುಂಟೋಪ ಸೇರ್ಕೊಂಡಿದ್ರೆ ನಿಮ್ ಇಷ್ಟು ಮನೆ ಹೋಯ್ತಾ ಅಂತ ನಾನಿದ್ದೆ, ನೀವು ಹೇಳ್ಬೋದಾಯ್ತಲ್ಲ ಸರ್ಕಾರದವರು, ಯಾಕೆ ಹೇಳಿಲ್ಲ ಇಲ್ಲಿವರೆಗೂ? ಇವತ್ತು ಯಾಕೆ ಈ ಕಾನೂನು ತಂದಿದ್ದೀರಾ ನಮ್ಮೂರಿಗೆ? ಇವತ್ತು ಹೇಳ್ತಾ ಇದ್ದೀನಿ, ಡಿ ಸರ್ಗೆ ಹೇಳ್ತಾ ಇದ್ದೀನಿ, ತಹಸೀಲ್ದಾರ್ಗೆ ಹೇಳ್ತೀನಿ, ದಯವಿಟ್ಟು ಯಾರ್ದೋ ಕುಮ್ಮಕ್ಕೋಸ್ಕರ ಯಾರನ್ನೋ ಬಲಿಪಶು ಮಾಡಬೇಡಿ. ನಮ್ಮೂರಲ್ಲಿ ಇರ್ತಕ್ಕಂಥ ಯಾವ ಒಂದು ಮನೆ ಸಹಿತ ಒಕ್ಕಲು ಬಸಕ್ಕೆ ಬಿಡೋದಿಲ್ಲ. ಯಾರು ಎಲ್ಲಿರ್ತಾರೆ ಅಲ್ಲಿ ಇಲ್ಲದೇ ಇರ್ತಾರೆ. ನೀವೇನಾರು ಹಂಗ್ ಮಾಡ್ಬೇಕಾದ್ರೆ ನಾವು ಸಾಯಿಸ್ಬಿಟ್ಟು ತಗೊಂಡು ಕಟ್ ಕಟ್ಬೇಕಾದ್ರೆ ಬೇರೆ ಕುಲ ಮಾಡ್ಬೇಕು. ಅದು ಸಹಿತ ನಾವು ಗುಂಟೋಪ ಅದೇ ಬೇಕಾದ್ರೆ ಹೊಡ್ಕೊಳ್ಳಿ. ಇಲ್ಲಿ ನಮ್ಮ ಹಳ್ಳಿ ಮರ ಈ ಕಡೆಯಿಂದ ಹಿಂಗ್ ಬಂದು ಆ ಕಡೆಗೆ ಬರ್ತದೆ ಗುಂಟೋಪು ಅಂತೇಳಿ. ಆ ಗುಂಟೋಪು ಯಾವುದು ಇಲ್ಲ, ಗುಂಟೋಪಲ್ಲಿ ಯಾರು ಮನೆ ಕಟ್ಕೊಂಡಿಲ್ಲ. ಯಾರೋ ಏನ್ ಮಾಡಿದಾರೆ, ಈ ತಹಸೀಲ್ದಾರ್ ಬಂದ್ಬಿಟ್ಟು ಇವನು ವಿ ಎ ಬಂದ್ಬಿಟ್ಟು ಆ ಗುಂಟೋಪ ಸ್ಕೆಚ್ ಮಾಡಕ್ ಹೇಳಿದ್ದಾರೆ. ಏನಪ್ಪ ಗುಂಟೋಪ ಯಾವ್ದು ಬರ್ತಿದ್ದ, ಮನೆ ಸೇರಿ ಸ್ಕೆಚ್ ಮಾಡಿ ಕೊಟ್ಬಿಟ್ಟವನೆ ವಿ ಎ ಕಾ ಲೋಕೇಶ್. ಅದು ತಗೊಂಡೀಗ ಅದ್ರ ಮೇಲೆ ಬಂದವ್ರಿಗೆ ಹೊಡೆಯಕ್ಕೆ ಅಂತೇಳಿ ಅದು ಬರೋದೇ ಇಲ್ಲ ಅಲ್ಲಿ. ಅವ್ರು ಬರ್ಲಿ, ನನ್ನ ಮುಂದೆ ನಿಂತ್ಕೊಳ್ಳೋದು ಎರಡು ಮೂರು ಕಡೆ ಪ್ರೈವೇಟ್ ಸರ್ವೆ ಹಾಕಾರೆ, ಇನ್ನು ಗೌರ್ಮೆಂಟ್ ಸರ್ವೆಗೆ ಹಾಕ್ಸೋಣ, ಅಲ್ಲಿ ಬಂದಾಗ ನೋಡೋಣ, ಇನ್ನು ಎರಡು ಮೂರು ಸರ್ವೆ ಮಾಡಲಿ. ಏಕೈಕ ಇವತ್ತೇ ಬಂದ್ಬಿಟ್ಟು ನಾವು ಹೊಡತೀವಿ ಅಂತ ನಿಮಗೆ ಯಾವ್ದು ನ್ಯಾಯ ಇದು ಅಂತ ನಾವು ಕೇಳೋಕೆ ಇಷ್ಟಪಡ್ತೀನಿ ತಹಸೀಲ್ದಾರ್ನ. ದಯವಿಟ್ಟು ಇವಾಗ ತಾವುಗಳೆಲ್ಲ ಮಾಧ್ಯಮದವರು ಹೋಗಿ ನೋಡ್ಕೊಂಬರ್ಬೋದು ಎಷ್ಟು ವರ್ಷ ಮನೆ ಅಂತ ಹೇಳಿ. ಈಗ ನಮ್ಮ ತಿಮ್ಮಪ್ಪ ಗೌಡ್ರ ಮನೆವೇ, ಗೌಡಗೌಡ್ರ ಮನೆ ಅಂತೇಳಿ ನಾವಲ್ಲಿ ನಾವಲ್ಲ ನೂರೈವತ್ತು ವರ್ಷ ಇನ್ನೂರು ವರ್ಷ ಆಗಿದೆ ಆ ಮನೆ ಕಟ್ಟಿ. ನಾವು ಇನ್ನೂ ನಮಗೆ ಐವತ್ನಾಲ್ಕು ವರ್ಷ, ಅಲ್ಲಿ ಅದಕ್ಕಿಂತ ಮುಂಚೆನಿಂದ ನಮ್ಮ ಮನೆ ಇವೆ. ಆ ಮನೆಗಳಿಗೆಲ್ಲ ಏನು ಇದಿಲ್ಲ, ಸುಮ್ ಸುಮ್ಮನೆ ಬಂದು ಇಲ್ಲಿ ಇದು ಮಾಡ್ತಾರೆ. ಈ ಬಾವಿ ಇತ್ತು ಅಲ್ಲಿ ಎಲ್ಲ ಹಳೆ ನೂರೈವತ್ತು ವರ್ಷದ ಬಾವಿಗಳು, ಇನ್ನೂರು ವರ್ಷ ಬಾವಿಗಳು, ಇನ್ನೂರು ವರ್ಷ ಮನೆಗಳಿವೆ. ಇದು ಯಾಕೆ ಅಂತ ಗೊತ್ತಾಗ್ತದೆ. ದಯವಿಟ್ಟು ನೀವು ಒಂಚೂರು ನೋಡ್ಕೊಂಬನ್ನಿ ಮಾಧ್ಯಮ ಮಾಧ್ಯಮದವರು ಅಲ್ಲಿ ಕೆಳಗಡೆ ಗಂಟೆ ಹೋಗಿ ಯಾವ್ದು ಹಳೆ ಮನೆ, ಅವೆಲ್ಲ ನೂರಾರು ವರ್ಷ ಮನೆಗಳು, ನೂರೈವತ್ತು ಸರ್ವೆ ನಂಬರಲ್ಲಿ ಆಯಿತು ಕಟ್ಕೊಂಡೋಗ್ಬಿಟ್ಟವ್ರೆ ಅಂದ್ರೆ ಅವ್ರಿಗೆ ಏನೋ ಮಾಡಿ ಈ ಸೊತ್ತು ಈ ಸೊತ್ತು ಮಾಡ್ಕೊಡಿ, ಈ ಸೊತ್ತು ಮಾಡವ್ರೆ, ಟ್ಯಾಕ್ಸು ಕಟ್ಸ್ಕೊಂಡವ್ರೆ, ನೀರು ಕೊಟ್ಟವ್ರೆ, ಲೈಟು ಕೊಟ್ಟವ್ರೆ, ಅವ್ರು ನೂರಾರು ವರ್ಷ ವಾಸನೂ ಮಾಡವ್ರೆ.
ಇವತ್ತು ಬಂದಾಗ ಯಾರು ಇದು ಬರ್ತದೆ, ಹೆಂಗ್ ಹೊಡ್ಯಕ್ ಬರ್ತದೆ?
ಹತ್ತು ಲಕ್ಷ ಲೋನ್ ತಗೊಂಡಾರೆ.
ಹಾ, ಎಲ್ಲ ಲೋನು ತಗೊಂಡವ್ರಿ, ಪ್ರತಿಯೊಂದು ಮಾಡವ್ರೆ.
ಲೋನು ತಗೊಂಡಿದ್ದೀವಿ ಹತ್ತು ಹತ್ತು ಲಕ್ಷ.
ಈಗ ತಹಸೀಲ್ದಾರ್ ಬರ್ಬೇಕಾದ್ರೆ ಇಲ್ಲಿವರೆಗೂ ನಮ್ಮ ಕೇಳಿ ಹೇಳಿ ಬರ್ತಾರೆ, ಬಂದು ಏಕಾಏಕಿ ಎಲ್ಲರೂ ನೋಟಿಸ್ ಕೊಡ್ತೀವಿ, ಹೆಂಗ್ ಮಾಡ್ತೀವಿ ಹಿಂಗ್ ಮಾಡ್ತೀವಿ ಅಂತಾರೆ. ಯಾರು ನಮ್ಮ ಊರು ಹೆದರಬೇಡಿ, ನಾವು ನಿಮ್ಮ ಜೊತೆ ಇರ್ತೀವಿ, ಹೋರಾಟ ಮಾಡ್ತೀವಿ. ಬೇಕಾದ್ರೆ ಏನಾದ್ರೂ ಕೋರ್ಟು ಕಚೇರಿ ಎತ್ಬೇಕಾದ್ರೆ ಎಲ್ಲಾ ಖರ್ಚು ವೆಚ್ಚಗಳು ನಾನೇ ನೋಡ್ಕೊತೀನಿ, ತಲೆ ಕೆಡ್ಸ್ಕೊಬೇಡಿ. ಏನಾದ್ರು ಹೋರಾಟ ಇವತ್ತಿನ ಸ್ಟಾರ್ಟ್ ಮಾಡೋಣ, ನಾವು ನೋಟಿಸ್ ಕೊಟ್ಟೆ ಆದ್ರೆ ನಾನು ಗಮನಕ್ಕೆ ತನ್ನಿ, ನಾನು ಬರ್ತೀನಿ ಅವತ್ತು, ನಾನು ಹೋಗಿ ಮಾತಾಡೋದಿಲ್ಲ ಸೇರಿ ಮಾತಾಡೋಣ.
ಮಿಸ್ ಆದ
ಹೇಳೋದು
ಅವ್ನು ಯಾರು ಅವೈಜ್ಞಾನಿಕವಾಗಿ ಕೊಟ್ಟೆ ಅವನ ಸರ್ವಿಸ್ಗೆ ಕೊಟ್ಟವನೇ ಇದ್ದ. ಅದು ನಮ್ಮ ಒಬ್ಬೊಬ್ರಿಗೆ ಹದಿನೆಂಟು ಗುಂಟೆ ತೋರ್ಸೋನೆ. ಈಗ ನಮ್ಮ ಎ ವಿ ಗಂಗಣ್ಣ ಮನೆಗೆ ಹದಿನೆಂಟು ಗುಂಟೆ ಮಿತ್ರರೇ, ಇವತ್ತು ನನ್ನೂರು ಅಂಕಳಕೊಪ್ಪ ಗ್ರಾಮದಲ್ಲಿ ಸರ್ವೆ ನಂಬರ್ ನೂರ ಅರವತ್ತೆಂಟರಲ್ಲಿ ಗುಂಟೋಪು ಅಂತ ಹೇಳಿ ಸನ್ಮಾನ್ಯ ತಾಲೂಕಿನ ದಂಡಾಧಿಕಾರಿಗಳು ಬಂದು ಸರ್ವೆ ಮಾಡಿ ಸುಮಾರು ಒಂದು ಅರವತ್ತು ಎಪ್ಪತ್ತು ಮನೆ ಹೊಡಿಬೇಕು, ಈ ಈ ಸೊತ್ತು ಕ್ಯಾನ್ಸಲ್ ಮಾಡಬೇಕು ಅಂತ ಹೇಳಿ ಹೋಗಿ ಹೇಳಿದ್ದಾರೆ. ಈಗ ನಾನು ಸನ್ಮಾನ್ಯ ತಹಸೀಲ್ದಾರ್ ಕೇಳೋಕ್ಕೆ ಇಷ್ಟಪಡ್ತೀನಿ, ಇದು ಯಾವ ಕಾರಣದಿಂದ ನೀವು ನೋಟಿಸ್ ಕೊಡ್ತೀರಿ, ಯಾವ ಕಾರಣದಿಂದ ಮನೆ ಹೊಡಿತೀರಿ, ಯಾವ್ದು ಗುಂಟೋಪು ಅಂತ ತಾರಿ ಹೇಳ್ತದೆ ನಿಮಗೆ, ಏನಿದೆ ಅಧಿಕಾರ ಹೊಡೆಯೋಕ್ಕೆ? ಆದರೆ ಇದೆಲ್ಲ ನೂರೈವತ್ತು ವರ್ಷದಿಂದ ಬದುಕು ಕಟ್ಕೊಂಡು ಮನೆ ಕಟ್ಕೊಂಡು ವಾಸ ಮಾಡ್ತಾ ಇದ್ದಾಗ ನನ್ನೂರು ಜನಕ್ಕೆ ಇವತ್ತು ಬಂದು ತೊಂದರೆ ಕೊಡ್ತಾ ಇರೋದು ಸರಿಯಲ್ಲ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಮುಂದಿನ ದಿನಗಳಲ್ಲಿ ನೀವು ಇನ್ನೂ ಸಲ ಡಿ ಸಿ ಹತ್ರ ನೀವು ಮಾತಾಡ್ಕೊಂಡು ತಾಲೂಕು ಸರ್ವೆಯನ್ನು ಫಿಕ್ಸ್ ಮಾಡಿಕೊಂಡು ತಾಲೂಕು ಸರ್ವೆ ಇನ್ನೂ ಸಲ ಮತ್ತೊಮ್ಮೆ ಸರ್ವೆ ಮಾಡಿಸಿ ಇರ್ತಕ್ಕಂಥ ಜನಗಳು ನ್ಯಾಯ ಕೊಡಿಸ್ಬೇಕು ಅಂತ ನಾನು ಕೇಳ್ಕೊತೀನಿ. ಯಾಕಂದರೆ ಇವತ್ತು ಸನ್ಮಾನ್ಯ ಡಿ ಸರ್ಗೂ ಸಹಿತ ತಮ್ಮ ಮಾಧ್ಯಮ ಮುಖಾಂತರ ಕೇಳೋಕ್ಕೆ ಇಷ್ಟಪಡ್ತೀನಿ. ಈಗ ಯಾವ ಕಾರಣನೂ ಇರಲಿಲ್ಲ ಇದು. ಏನು ಇವತ್ತು ಅರವತ್ತೆಪ್ಪತ್ತು ಮನೆ ಹೊಡಿತೇವೆ ಅಂತ ಯಾವುದು ಇಲ್ಲಿವರೆಗೂ ಇಷ್ಟು ವರ್ಷ ಮುನ್ನೂರು ವರ್ಷ ಬದುಕು ಕಟ್ಕೊಂಡು ಜೀವನ ಸಾಗಿಸಿದ ಮನೆಗಳಲ್ಲಿ ಇವತ್ತು ಏಕಾಏಕಿ ಬಂದು ಹೊಡಿಬೇಕು, ಯಾವುದು ಈ ಸಲ ಕೆಲಸ ಮಾಡಬೇಕು ಅಂತ ಹೇಳಿ ಹೇಳ್ತೀರಲ್ಲ. ಇಷ್ಟು ಗಂಟೆ ನೀವು ಖಾತಾ ಯಾಕೆ ಮಾಡ್ಕೊಟ್ರಿ, ಕಂದಾಯ ಯಾಕೆ ತೊಗೊಂಡ್ರಿ, ರೋಡ್ ಯಾಕೆ ಮಾಡಿಸಿರಿ, ಲೈಟ್ ಯಾಕೆ ಕೊಟ್ರಿ, ಯಾಕೆ ಕೊಟ್ಟು ಸವಲತ್ತು ಕೊಟ್ರಿ ಈ ಊರಿಗೆ? ಸವಲತ್ತು ಕೊಡಬಾರ್ದಾಯ್ತು, ಅವತ್ತು ಯಾಕೆ ಮಾಡಿದ್ರಿ, ಈ ಸೊತ್ತು ಯಾಕೆ ಮಾಡಿದ್ರಿ? ಇಷ್ಟು ಕೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ ಸನ್ಮಾನ್ಯ ಡಿ ಸಿ ಅವ್ರಿಗೆ ಮತ್ತು ಸನ್ಮಾನ್ಯ ತಾಲೂಕಿನ ದಂಡಾಧಿಕಾರಿಗಳು ತಹಸೀಲ್ದಾರರು ಕೇಳ್ತೀನಿ. ದಯವಿಟ್ಟು ನೀವೇನಾರು ಬಂದು ಇಲ್ಲಿ ನಮ್ಮೂರಲ್ಲಿ ಬಂದು ಸುಮ್ಮ ಸುಮ್ಮನೆ ಬಂದು ನಾವು ಮನೆ ಹೊಡಿತೀವಿ, ಆ ಮನೆ ಕುಲ್ಲ ಮಾಡಿಕೊಡಿ ಅದನ್ನು ಒಂದು ಇಡಿಕೆ ಮುಟ್ಟಿದ್ರೆ ಅವತ್ತು ರಕ್ತಪಾತ ಹರಿತದೆ ನಮ್ಮೂರು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅವತ್ತು ನಾವು ಸುಮ್ಮನೆ ಕುಂತ್ಕೊಳ್ಳೋದಲ್ಲ. ಏನಾದ್ರು ನೀವು ಒಂದು ಇಡೀ ಒಂದು ಮಣ್ಣೇನೋ ಕಿತ್ತರು, ಒಂದು ಇಟ್ಕೆ ಕಿತ್ತರು ನಮ್ಮ ಎಣಗುಳ ಮೇಲೆ ಕೀಳ್ಬೇಕಾಯ್ತೆ ಹೊರತು ನೀವು ಯಾವುದೇ ಕಾರಣಕ್ಕೂ ನಮ್ಮೂರಲ್ಲಿ ಒಂದು ಇಟ್ಕೆ ಕೀಳಕ್ಕೆ ಬಿಡದೆ ಈ ಮಸಾಲ ಜಯರಾಮಣ್ಣ ಬಿಡಲ್ಲ ಅಂತ ಇಷ್ಟಪಡ್ತೀನಿ. ಯಾವುದೇ ನೇರವಾಗಿ ಎಲ್ಲರೂ ಒಂದ್ಸರಿ ಇರ್ತಕ್ಕಂಥ ಡಿ ಸಿ ಆಫೀಸ್ ಎದುರುಗಡೆ ಕುಂತ್ಕೊಂಡು ನೂರು ಜನ ಕುತ್ಕೊಂಡು ನಾನು ಉಪವಾಸ ಸತ್ಯಾಗ್ರಹ ಮಾಡಿ ಪ್ರತಿಭಟನೆ ಮಾಡ್ತೀನಿ. ಅದು ಇಲ್ಲ ಅಂದರೆ ಹೋಗಿ ತಾ ಇದ್ರಲ್ಲಿ ಇರ್ತಕ್ಕಂಥ ಏನು ವಿಧಾನಸೌಧದಲ್ಲಿ ಬೇಕಾದ ಧರಣಿ ಮಾಡೋಕ್ಕೆ ಇಷ್ಟಪಡ್ತೀನಿ. ನಾನು ಮಾತ್ರ ಯಾವುದೇ ಕಾರಣಕ್ಕೂ ಈ ಊರ ಮನೆ ಒಡೆಯಕ್ಕೆ ಬಿಡಲ್ಲ, ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ.
ಎಷ್ಟು ಕುಟುಂಬಗಳವಣ ಇದು?
ಸುಮಾರು ಒಂದು ಅರವತ್ತರಿಂದ ಎಪ್ಪತ್ತೈದು ಕುಟುಂಬಗಳಿದೆ. ಅವನ್ನ ಒಕ್ಲೆಬ್ಬಿಸಕ್ಕೆ ನೋಡ್ತಾರೆ.